ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ಲ ಹಾಕ್ತಾ ಇದ್ದೀನಿ. ಯಾಕೆ ಅಂತಂದರೆ ಒಂದು ವಾರ ಆಯಿತು ನಾನು ಸೀರಿಯಲ್ಗಳನ್ನ ಹಾಕಿರಲಿಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಕಾರಣಾಂತರಗಳಿಂದ ಹಾಕಿರಲಿಲ್ಲ. ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಹಿಂದಿನ ಸಂಚಿಕೆಯಲ್ಲಿ ಇಲ್ಲಿ ನಚ್ಚಿಗೆ ಅವ್ನ ಲವ್ ಫೇಲ್ಯೂರ್ ಆಗಿರುತ್ತೆ, ಅದಕ್ಕೋಸ್ಕರ ಅವ್ನು ತುಂಬ ಬೇಜಾರದಲ್ಲಿ ಇರ್ತಾನೆ. ಮನೆಯವ್ರು ಹೇಗಾದರೂ ಮಾಡಿ ಒಂದು ಅವನಿಗೆ ನಗುಮುಖ ತರಿಸ್ಬೇಕು ಅಂತ ತುಂಬಾ ಟ್ರೈ ಮಾಡ್ತಾರೆ, ಆದರೆ ಆಗ್ತಿರಲ್ಲ. ಇವತ್ತು ಭೂಮಿ ಒಂದು ಒಳ್ಳೆ ಎಸ್ಟಿಮೇಟ್ನ ಹಾಕಿ, ಅಂದರೆ ಒಂದು ಸ್ಕೆಚ್ನ ಹಾಕಿ ಹೇಗಾದರೂ ಮಾಡಿ ನಗಿಸ್ಬೇಕು ನಚ್ಚಿನ ಅಂತೇಳಿ ಮೈದುನ ಅಂತ ಅವಳು ತುಂಬಾ ಆತುರದಿಂದ ತುಂಬ ಒಳ್ಳೊಳ್ಳೆ ಸ್ಕೆಚ್ಗಳನ್ನ ಹಾಕ್ಕೊಂಡು ನಗ್ಸೋಕ್ಕೆ ಪ್ರಯತ್ನ ಪಡ್ತಾರೆ. ಹಾಗೆ ಅಜಿತ್ ಭೂಮಿ ಮಧ್ಯೆ ಲವ್ ಕೂಡ ಶುರುವಾಗಿದೆ. ಅಂದರೆ ಭೂಮಿಗಿನ್ನ ಅಜಿತ್ ಲವ್ ಮಾಡ್ತಿದ್ದಾನಂತ ಗೊತ್ತಾಗ್ತಾ ಇರಲ್ಲ. ಅದು ಕೂಡ ಇವತ್ತು ವಿಸ್ತಾರವಾಗಿ ಹೇಳ್ತಾ ಇರ್ತೀನಿ, ಎಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಸ್ಟೋರಿ ಅರ್ಥ ಆಗಲ್ಲ. ಹಾಗೆಯೇ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಪುಟ್ಟದೊಂದು ಲೈಕ್ ಕೊಡಿ ಅಂತ ಹೇಳ್ತಾ, ಇನ್ನು ಶುರುವಿನಲ್ಲೇ ನಚ್ಚಿಗೆ ಬೇಜಾರಾಗಿರುತ್ತಲ್ವ, ಭೂಮಿ ಗೊಂಬೆ ಥರ ವೇಷ ಹಾಕ್ಕೊಂಡು, ಹಾಗೆ ಸತ್ಯಣ್ಣ ಕೂಡ ವೇಷ ಹಾಕ್ಕೊಂಡು ಇಬ್ಬರು ಕೂಡ ಬಂದು ಒಂದು ಸಾಂಗ್ನ ಹಾಕ್ಕೊಂಡು ಎಲ್ಲ ಮನೆಯವರೆಲ್ಲ ಬಂದು ಅವನ ನಗ್ಸೋಕ್ಕೆ ಪ್ರಯತ್ನ ಪಡ್ತಾರೆ. ಎಲ್ಲ ಚಕ್ರಗುಲಿ ಇಟ್ಬಿಟ್ಟು ನಗ್ಸೋಕ್ಕೆ ಪ್ರಯತ್ನ ಪಟ್ ಪಟ್ಬೇಕಾದಾಗ ಒಂದು ಡ್ಯಾನ್ಸ್ ಕೂಡ ಆಡ್ತಾರೆ. ಆಗ ನಚ್ಚಿಗೆ ತುಂಬಾ ನಗು ಬಂದು ಅವನು ಕೂಡ ಡ್ಯಾನ್ಸ್ ಮಾಡಿ ನಗ್ಬಿಡ್ತಾನೆ. ಇಲ್ಲಿ ಒಂದು ಕಡೆಯಿಂದ ಒಳಗಡೆ ಭೂಮಿಗೆ ಒಂದು thanks ಹೇಳ್ಬೇಕಂತ ಅಜಿತು ಒಂದು ಲೆಟರ್ನ ಬರಿತಾ ಇರ್ತಾನೆ. ಅಲ್ಲಿಗೆ ಸತ್ಯಣ್ಣ ಕೂಡ ಬರ್ತಾರೆ. ಸತ್ಯಣ್ಣ ಬಂದ ತಕ್ಷಣ thank you ಅಂತ ಇರುತ್ತೆ ಅದರಲ್ಲಿ ಮೇಲೆ, ಮತ್ತು ಕೆಳಗಡೆ ಕೂಡ ಯು ಅಂತ ಬರೆದ್ಬಿಟ್ಟು ಡಿಯರ್ ಭೂಮಿ ಅಂತ ಕೂಡ ಬರೆದಿರ್ತಾನೆ. Thank you dear ಭೂಮಿ ಅಂತ ಕೂಡ ಅದನ್ನು ಬರೆದಿರ್ತಾನೆ. ಏನಪ್ಪ ಅಜಿತ ಈ ಥರ ಎಲ್ಲ ರೆಡಿ ಮಾಡಿದ್ಯಾ ಅಂತ ಅಂದಾಗ ಇದು ಭೂಮಿಗೆ ಹೇಳಬೇಕು ಅಂತ ಹೇಳಿ ಕೂಡ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಹೌದು ಅಜಿತ, ಯಾಕಪ್ಪ ನೀನು thanks ಹೇಳಬೇಕು ಭೂಮಿಗೆ, ಯಾಕೆ ಅಂತಂದರೆ ಅವಳು ಈ ಮನೆಯವಳೇ ಅಲ್ಲ, ಈ ಮನೆಯವಳೆಲ್ಲ ಅಂದಮೇಲೆ ನೀನು ಯಾಕೆ thanks ಹೇಳಬೇಕು ಅವಳಿಗೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಅವಳು ನಮ್ಮ ನಚ್ಚಿನ ಕೆ ನಗ್ಸಿದಾಳೆ, ಮತ್ತು ಅವಳಿಗೆ ಐಡಿಯಾ ಕೂಡ ನನಗೆ ಕೊಟ್ಟಿದ್ದಾಳೆ ಸತ್ಯಣ್ಣ ಅಂತ ಹೇಳಿದಾಗ, ಅವಳು ಒಂದು ವರ್ಷ ಅಗ್ರಿಮೆಂಟಿಗೆ ಮದುವೆ ಮಾಡ್ಕೊಂಡಿರೋದು, ಒಂದು ವರ್ಷ ಅಗ್ರಿಮೆಂಟಿಗೆ ಮದುವೆ ಆಗಿರೋದ್ರಿಂದ ನೀನು thanks ಹೇಳೋದ್ರಲ್ಲಿ ಏನು ಪ್ರಯೋಜನನೇ ಇಲ್ಲ, ಅವಳು ಒಂದು ವರ್ಷ ಆದಮೇಲೆ ನಿನ್ನ ಬಿಟ್ಟು ಹೋಗ್ತಾಳೆ ಅಂತ ಕೂಡ ಹೇಳ್ತಾನೆ ಸತ್ಯಣ್ಣ. ಆಗ ಅಜಿತ್ ಇತ್ಕೊಂಡು ಅವನಿಗೆ ಬಿಟ್ಟು ಹೋಗ್ತಾಳೆ ಬಿಟ್ಟು ಹೋಗ್ತಾಳೆ ಅನ್ನೋ ಶಬ್ದ ಕೇಳಿಸ್ಕೊಂಡು ತುಂಬಾ ಬೇಜಾರಾಗ್ತಿರುತ್ತೆ. ಯಾಕೆಂದರೆ ಭೂಮಿನ ಇಷ್ಟಪಡ್ತಿರ್ತಾನೆ ಅವನು. ಇಲ್ಲಿ ಸತ್ಯಣ್ಣ ಅವ್ನು ಹೇಗಾಡು ಹೇಗಾದರೂ ಮಾಡಿ ಅವನು ಒಳಲ್ಲಿ ಒಳಲ್ಲಿ ಒಳಗೆ ಮನಸ್ಸು ಇರುತ್ತಲ್ವಾ ಆ ಲವ್ ಅನ್ನೋದು, ಅದನ್ನು ಹೊರಗಡೆ ತರಬೇಕು ಅಂತೇಳಿ ಸತ್ಯಣ್ಣ ಅಜಿತ್ನ ಅಂದರೆ ಕೋಪ ಬರ್ಸಂಗೆ ಮಾಡ್ತಾ ಇರ್ತಾನೆ. ಆಗ ಮಾತಾಡಬೇಕಾದಾಗ ಮಧ್ಯದಲ್ಲಿ ಅಜಿತನಿಗೆ ಭೂ ಹೊರಗಡೆ ಬಂದೇ ಬಿಡುತ್ತೆ, ನಾನು ಲವ್ ಮಾಡ್ತಿದ್ದೀನಿ ಭೂಮಿನ, ಹಾಗಾಗಿ ನಾನು ಬಿಟ್ಕೊಡಲ್ಲ ಅಂತ. ಇನ್ನು ಇಲ್ಲಿ ಒಂದು ಕಡೆ ದೇವಿಯಾನಿ ಮಗಳ ಹತ್ರ ಮಾತಾಡ್ತಾ ಇರ್ತಾಳೆ ಫೋನಲ್ಲಿ.
ಈ ಮನೇಲಿ ನಡೆದಿರೋ ವಿಷಯನೆಲ್ಲ ಹೇಳ್ತಾಳೆ. ನಚ್ಚಿ ಈ ರೀತಿ ಆಯಿತು, ಆ ಹುಡುಗಿ ಕೈ ಕೊಟ್ಟಿದ್ದಾಳಂತೆ ಫಾರಿನ್ಗೆ ಹೋಗೋದು, ಅವ್ನು ಕ್ಯಾನ್ಸಲ್ ಮಾಡ್ಕೊಂಡ ಅಂತೆಲ್ಲ ಹೇಳಬೇಕಾದಾಗ, ಮತ್ತು ಈ ಮಾನಸ್ವಿನಿ ಬೇರೆ ಹಾಸ್ಪಿಟ್ಲಲ್ಲಿ ಇರ್ತಾಳಲ್ವ, ಈ ಭೂಮಿ ಇವಳಿಗೆ ದೇವಯಾನಿಗೆ ಹೇಳಿರ್ತಾಳೆ, ನಾನು ನಚ್ಚಿನ ಮದುವೆ ಮಾಡಿಸ್ಬೇಕು ನೀನು ಅಂತ ಹೇಳ್ಬಿಟ್ಟು. ಅದನ್ನು ಹೇಳ್ಬೇಕಾದಾಗ ಇಲ್ಲಿ ಅಪ್ಪು ಕೇಳಿಸ್ಕೊಂಡು, ಅತ್ತೆ ಏನತ್ತೆ ನೀವು ಮಾತಾಡಿದ್ದು ಅಂತೇಳಿ ಬಂದು ಕೇಳ್ತಾಳೆ. ಆಯಿತು ಮಗಳೇ ಫೋನ್ ಇಡ್ತಾ ಇದ್ದೀನಿ, ನನ್ನ ಮಗಳ ಹತ್ರ ಮಾತಾಡ್ತಿದ್ದೆ ಅಂತ ಹೇಳ್ಬಿಟ್ಟು ಏನೋ ಒಂದು ಕನ್ಫ್ಯೂಷನ್ ಮಾಡಿ ಅವ್ರಿಗೆ ದಾರಿ ತಪ್ಪಿಸ್ಬಿಡ್ತಾಳೆ. ಅಂದರೆ ಅವ್ರು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡ್ರು ಕೂಡ ಅದನ್ನೇ ದಾರಿ ತಪ್ಪಿಸೋ ಪ್ರಯತ್ನ ಪಡ್ತಾಳೆ ದೇವಿಯನ್ನೇ. ಆಗ ಇನ್ನೇನು ನಚ್ಚಿ ಸರಿ ಹೋದ್ನಲ್ವಾ, ಅದನ್ನು ಹೇಳ್ತಾ ಇದ್ದೆ ಅಪ್ಪು ಅಂತ ಹೇಳಿ ಹೇಳ್ದಾಗ ಅಪ್ಪು ಇದ್ಕೊಂಡು, ಈ ಭೂಮಿನ ಈ ಮನೇಲೆಲ್ಲ ಹೊಗಳ್ತಿರೋದು ನೋಡಿದ್ರೆ ತುಂಬಾ ನೋಡಿ ಸಿಟ್ಟು ಬರ್ತಾ ಇದೆ ಅತ್ತೆ ನನಗೆ, ನಾನು ಇಲ್ಲಿ ಇರೋದೇ ಬೇಡ, ನಾನು ಫಸ್ಟು ನನ್ನ ಗಂಡ ಮನೆಗೆ ಹೋಗ್ತೀನಿ ಅಂತೇಳಿ ಹಕ್ಕೊಡ್ತಾಳೆ. ಹಕ್ಕೊಟ್ಬಿಟ್ಟು ಆದರೂ ಒಂದು ಎರಡು ದಿನ ಇದ್ದು ಹೋಗ್ಬಿಡು ಅಂತ ಹೇಳಿದಾಗ, ಇಲ್ಲ ಅತ್ತೆ ನಾನು ಹೋಗ್ತೀನಿ ಅಂತ ಅಪ್ಪು ಅವಳ ಪಾಡಿಗೆ ಅವಳು ಹೊರ್ಟೋಗ್ತಾಳೆ. ಆದರೆ ಇಲ್ಲಿ ಮಾತ್ರ ದೇವಯಾನಿ ತುಂಬಾ ಟೆನ್ಷನ್ ಮಾಡಿಕೊಂಡು ಮಾನಸ್ವಿನಿ ಹೇಳಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಒಂದು ಕಡೆ ಸತ್ಯಣ್ಣ ಇಲ್ಲಿ ಅಜಿತ್ ಬಾಯಲ್ಲಿ ಹೊರಗಡೆ ಹಾಕಿಸ್ಲೇಬೇಕು ಪ್ರೀತಿ ವಿಷಯನ ಅಂತೇಳಿ ಕೋಪ ಬರ್ಸಿ ಕೋಪ ಬರ್ಸಿ ಬಿಟ್ಟೋಗಳು ಬಿಟ್ಟೋಗಳು ಅಂತ ಹೇಳಿ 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 ಟ್ರಗಲ್ ಮಾಡಿಬಿಟ್ಟು ಅವನಿಗೆ ಭೂಮಿನ ಪ್ರೀತಿ ಮಾಡ್ತೀನಿ ಅನ್ನೋ ಥರ ಹೊರ್ಗಡೆ ಹಾಕೇ ಬಿಡ್ತಾನೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ಸತ್ಯಣ್ಣ ಇದ್ಕೊಂಡು, ನೋಡೋ ಅಜಿತ್, ನಾನು ನೀನು ಪ್ರೀತಿ ಮಾಡ್ತಿದ್ಯಾ ಭೂಮಿನಂತ ನನಗೆ ಯಾವತ್ತೂ ಗೊತ್ತಿತ್ತು, ಆದರೆ ನೀನು ಈ ಪ್ರೀತಿನ ಯಾವಾಗ ನೀನು ಅವಳ ಹತ್ರ ಶುರು ಮಾಡಿಕೊಂಡೆ ಅನ್ನೋದು ನನಗೆ ಗೊತ್ತಾಗಲಿಲ್ಲ, ಹಾಗಾಗಿ ನಿನಗೆ ಯಾವಾಗ ಅವಳ ಮೇಲೆ ಲವ್ ಆಯಿತು ಅಂತೇಳಿ ಕೇಳಿದಾಗ ಸತ್ಯಣ್ಣ ದೀಪಾವಳಿ ಹಬ್ಬದ ದಿನ ಅಜ್ಜಿ ಎಲ್ಲರ ಮುಂದೆನೂ ಸೊಸೆ ಅಂತ ಒಪ್ಕೊಂಡ್ರು. ಆದರೆ ಒಂದು ವಿಷಯ ಗೊತ್ತಾ, ನಚ್ಚಿ ಜೊತೆಗೆ ಫಾರಿನ್ಗೆ ಹೋಗ್ತೀನಿ ಅಂತ ಹೊರಟಾಗ ಅವಳು ಇಲ್ಲ ಅನ್ನೋದು ನನಗೆ ನೆನಪಾಗ್ಬಿಟ್ರೆ ತುಂಬಾ ಬೇಜಾರಾಗ್ಬಿಡ್ತು. ಅವಳ ಒಂದಿನ ಬಿಟ್ಟು ಇರೋ ಶಕ್ತಿನೂ ನನಗೆ ಇಲ್ಲ ಅಂತ ಅನ್ನಿಸ್ಬಿಡ್ತು ಸತ್ಯಣ್ಣ. ಆವಾಗ ನನಗೆ ಅವಳ ಸಾಹಿತ್ಯ ಪ್ರೀತಿ ಮಾಡೋಷ್ಟು ಇವಳೇ ನನ್ನ ಪ್ರೀತಿ ಮಾಡ್ತಾಳೇನೋ ಅಂತೇಳಿ ಸಾಹಿತ್ಯನೇ ಮರೆಸೋವಷ್ಟು ನನ್ನ ಪ್ರೀತಿ ಮಾಡ್ತಿದ್ದೀನಿ ಭೂಮಿನ ಅಂತ ಅನ್ನೋ ಥರ ಫೀಲ್ ಆಗಿಬಿಡ್ತು ಸತ್ಯಣ್ಣ. ನನಗೆ ಅವಾಗಲೇ ಗೊತ್ತಾಗಿದ್ದು ಭೂಮಿನ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳಿ ಅಂತ ಹೇಳ್ಬಿಟ್ಟು ಎಲ್ಲ ಸತ್ಯನೂ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಮತ್ತೆ ಹೇಗಪ್ಪ ಮುಂದೆ ಅಂತ ಕೇಳಿದಾಗ ಸತ್ಯಣ್ಣ ಒಂದು ಲೆಟರ್ನ ರೆಡಿ ಮಾಡಿಕ್ಕಿದ್ದೀನಿ, ಲೆಟರ್ನ ರೆಡಿ ಮಾಡಿಕ್ಕಿದ್ದೀನಿ, ಆ ಲೆಟ್ರನ್ನ ನಚ್ಚಿ ಜೊತೆಗೆ ಫಾರಿನ್ಗೆ ಹೋಗ್ಬೇಕಾದಾಗ ಫ್ಲೈಟಲ್ಲಿ ಈ ಲೆಟ್ರನ್ನ ಓದ್ಕೊ ಅಂತ ಕೂಡ ಹೇಳಿದ್ದೆ ಅಂತ ಹೇಳಿದಾಗ ಸತ್ಯಣ್ಣ ಇದ್ಕೊಂಡು ಒಂದು ಹಕ್ಕೊಟ್ಟು ತುಂಬ ಖುಷಿ ಆಯಿತು ಕಣೋ ಅಜಿತು, ನೀನು ಮಾಡ್ತಿರೋದು ನನಗೆ ಅಂತ ಹೇಳ್ಬಿಟ್ಟು. ಆದರೆ ಇವಾಗ ಏನು ಗೊತ್ತಾ, ನೀನು ಲೆಟರ್ನ ರೆಡಿ ಮಾಡಿಕ್ಕಿದ್ಯಾ, ಆದರೆ ಇವಾಗ ನಚ್ಚಿ ಜೊತೆಗೆ ಫಾರಿನ್ಗೆ ಹೋಗೋದು ಕ್ಯಾನ್ಸಲ್ ಆಗಿದೆ, ಮತ್ತೀಗ ಅವಳಿಗೆ ಹೇಗೆ ನೀನು ವ್ಯಕ್ತಪಡಿಸ್ತೀಯ ನಿನ್ನ ಪ್ರೀತಿನ ಅಂತ ಕೇಳಿದಾಗ ಅದೇ ಸತ್ಯಣ್ಣ ಅರ್ಥ ಆಗ್ತಿಲ್ಲ, ಈಗ ನಾನು ಹೇಗೆ ಅವಳಿಗೆ ಪ್ರೀತಿ ವಿಷಯನ ಹೇಳೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅಜಿತು ಹೇಳ್ತಾ ಇರ್ತಾನೆ. ನೋಡಪ್ಪ, ಎಂತೆಂಥ ಪೊಲೀಸ್ ಕೆಲಸದಲ್ಲಿ ಎಂತೆಂಥ ಕ್ರಿಮಿನಲ್ಗಳೆಲ್ಲ ಹಿಡ್ದಾಕಿದೆ, ಎಂತೆಂಥ ಕೆಲಸಗಳೆಲ್ಲ ಮಾಡಿದ್ದೀಯಾ, ಇದೆಲ್ಲ ಯಾವ ಲೆಕ್ಕನೂ ಅಜಿತ ನಿನಗೆ ಅಂದಾಗ, ಆದರೆ ಅಣ್ಣ ಭೂಮಿ ಸತ್ಯಣ್ಣ ನನಗೆ ಆ ಭೂಮಿ ಮಧ್ಯದಲ್ಲಿ ಹೇಗೆ ಹೇಳೋದನ್ನೋದೇ ಗೊತ್ತಾಗ್ತಿಲ್ಲ ಬಾಯ್ ಬಡ್ಕಿ ಅಂತ ಹೇಳ್ಬಿಟ್ಟು ಹೇಳಷ್ಟರಲ್ಲೇ ಅಷ್ಟರಲ್ಲೇ ಬರ್ತಾಳೆ ಭೂಮಿ ಕೂಡ. ಏನು ಮಾತಾಡ್ಕೋತಾ ಇದ್ದೀರಾ, ಏನೋ ಬಾಯ್ ಬಡ್ಕಿ ಅಂತ ಹೇಳ್ತಾ ಇದ್ದೀರಲ್ಲ ಸಾಹೇಬ್ರೆ, ಬನ್ನಿ ಬನ್ನಿ ಮಲ್ಕೊಳ್ಳಿ ಸತ್ಯಣ್ಣ, ಏನು ಸತ್ಯಣ್ಣ, ಬಾಯ್ ಸತ್ಯಣ್ಣ, ಗುಡ್ ನೈಟ್ ಅಂತ ಹೇಳ್ಬಿಟ್ಟು ಆ ಸತ್ಯ ಕೂಡ ಸತ್ಯಣ್ಣ ಕೂಡ ಹೊರಗಡೆ ಹೋಗ್ತಾರೆ. ಆದರೆ ಇಲ್ಲಿ ಅಜಿತ್ಗೆ ಮಾತ್ರ ಡವ ಡವ ಅಂತ ಇರುತ್ತೆ. ಅಲ್ಲ, ನಾನು ಎಂತೆಂಥ ಪೊಲೀಸ್ ಕೆಲಸಗಳಲ್ಲಿ ಹ್ಯಾಂಡ್ ಹ್ಯಾಂಡಲ್ ಮಾಡಿದ್ದೀನಿ, ಈ ಬಾಯಿ ಬಡ್ಕಿ ಮುಂದೆ ಮಾತಾಡೋದು ಎಷ್ಟು ಕಷ್ಟ ಆಗ್ತಿದೆ ಅಂತ ಅಂದ್ಕೊಂಡು ಸುಮ್ಮನೆ ಮಲ್ಕೋತಾರೆ. ಇನ್ನು ವರ್ಕೌಟ್ ಮಾಡ್ತಾ ಇರ್ತಾನೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಅವಳು ಕಾಫಿ ಕುಡಿತಾ ಇರ್ತಾಳೆ. ಆದರೆ ಇಲ್ಲಿ ವರ್ಕೌಟ್ ಮಾಡಿಕೊಂಡು, ಸಾಹೇಬ್ರೆ ಈ ರೀತಿ ಎಲ್ಲ ವರ್ಕೌಟ್ ಮಾಡೋದು ನೀವು ಸ್ಟ್ರಾಂಗಾಗಿ ಮಾಡಬೇಕಪ್ಪ, ಇದೇನು ಈ ರೀತಿ ವರ್ಕೌಟ್ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದಾಗ, ಹೇಳೋಷ್ಟು ಸುಲಭ ಅಲ್ಲ ಭೂಮಿ, ನೀನು ಬಂದು ಮಾಡು ಗೊತ್ತಾಗುತ್ತೆ ನಿನಗೆ ಅಂತ ಹೇಳ್ಬಿಟ್ಟು ತಮಾಷೆ ಮಾಡಿಕೊಂಡು ಮಾಡ್ತಾ ಇರ್ತಾರೆ. ಇನ್ನು ಎಲ್ಲ ತಮಾಷೆ ಮಾಡ್ಕೊಂಡು ಮಾಡಬೇಕಾದಾಗ ಅವಾಗ ಅಜಿತ್ತು ಹೇಳ್ತಾನೆ, ಅಲ್ಲ ನೀನು ಯಾಕೆ ವರ್ಕೌಟ್ ಮಾಡ್ತಾ ಇಲ್ಲ, ಕಾಫಿ ಕುಡ್ಕೊಂಡು ನಿಂತಿದ್ಯಾ ನನಗೆ ಹೇಳ್ಕೊಂಡು ಅಂತ ಹೇಳಿ ಅವಳೇ ನೋಡಿಕೊಂಡು ಕಳೆದೋಗಿರ್ತಾನೆ. ಆವಾಗ ಭೂಮಿ ಇದ್ಕೊಂಡು, ಸಾಹೇಬ್ರೆ ನಿಮ್ಗೇನಾದ್ರು ತಲೆ ಕೆಟ್ಟಿದ್ಯಾ, ನೀವು ಯಾಕೋ ಒಂಥರ ಆಡ್ತಿದ್ದೀರಾ ಸಾಹೇಬ್ರೆ, ಯಾಕೆ ಈ ಥರ ಆಡ್ತಿದ್ದೀರ ಅಂತ ನನಗೆ ಗೊತ್ತೇ ಆಗ್ತಿಲ್ಲ, ನೀವು ಯಾಕೋ ಒಂಥರ ಡಿಫ್ರೆಂಟಾಗಿ ಆಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಹೇಳಿದಾಗ ಸತ್ ಅವಾಗ ಹೇಳ್ತಾರೆ. ಆಗ ನಾನು ಈ ಮನೇಲಿ ಪರ್ಮನೆಂಟಾಗಿ ಇರೋಕ್ಕೆ ಬಂದಿಲ್ಲ ಸಾಹೇಬ್ರೆ, ಅದನ್ನ ನೆನಪಲ್ಲಿ ಇಟ್ಕೊಳ್ಳಿ ನೀವು, ನಾನು ಬರೀ ಅಗ್ರಿಮೆಂಟ್ ಅಷ್ಟೇ ಬಂದಿರೋದು ಅಂದಂಗೆಲ್ಲ ಇಲ್ಲಿ ಅಜಿತ್ನಿಗೆ ತುಂಬಾ ಬೇಜಾರಾಗ್ತಿರುತ್ತೆ ಅವಳಂಗೆ ಅಂದಂಗೆಲ್ಲ. ನೋಡು ಆ ಮಾತು ಪದೇ ಪದೇ ಹೇಳ್ಬೇಡ, ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಬಿಡು ಅಂತೇಳಿ ಅಜಿತ್ ಬೈತಾ ಇರ್ತಾನೆ. ಅಯ್ಯೋ ಸಾಬ್ರೆ ಅದು ಸತ್ಯ ಅಲ್ವಾ, ನಾನು ಹೇಳ್ತಿರೋ ಸತ್ಯ ತಾನೇ, ನಾನು ಅಗ್ರಿಮೆಂಟಲ್ಲಿ ತಾನೇ ನಿಮ್ಮ ಜೊತೆಗೆ ಬಂದಿರೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಅವನು ಅವಳು ಮಾತಾಡೋದನ್ನೇ ನೋಡಿ ಪ್ರೀತಿಲಿ ಮುಳುಗೋಗ್ಬಿಟ್ಟಿರ್ತಾನೆ, ತುಂಬ ಫೀಲಿಂಗಿಂದ ಒಳಗಡೆಯಿಂದ ನಗ್ತಾ ಇರ್ತಾನೆ. ಆದರೆ ಇಲ್ಲಿ ಒಂದು ಕಡೆ ಇನ್ನೇನೆಲ್ಲ ವರ್ಕೌಟೆಲ್ಲ ಮುಗಿಸ್ಕೊಂಡು ಡ್ಯೂಟಿಗೆ ಬರ್ತಾನೆ. ಡ್ಯೂಟಿಗೆ ಬಂದ ತಕ್ಷಣ ಸತ್ಯಣ್ಣ ಬಂದ್ಬಿಟ್ಟು, ಏನಪ್ಪ ಮಗನೇ, ಅತ್ ಏನಪ್ಪ ಅಜಿತ್, ಏನು ಸಮಸ್ಯೆ, ಏನು ಸಮಾಚಾರ, ಈಗ ಭೂಮಿಗೆ ಯಾವಾಗ ಹೇಳ್ಬೇಕಂತ ಅಂದ್ಕೊಂಡಿದ್ಯಾ ನಿನ್ನ ಲವ್ ವಿಷಯನ ಅಂತೇಳಿ ಕೇಳಿದಾಗ, ಒಂದು ಟೈಮ್ ನೋಡಿಕೊಂಡು ಹೇಳ್ಬೇಕು ಸತ್ಯಣ್ಣ ಅಂದಾಗ, ಈ ಟೈಮ್ ಇವಾಗೇ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಮಾತಾಡಬೇಕಾದಾಗ, ಅಲ್ಲ ಸತ್ಯಣ್ಣ ಒಂದು ಕೆಲಸ ಮಾಡ್ತೀನಿ, ಇವತ್ತು ಭೂಮಿನ ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಹೌದು ಕಣೋ ಏನಾದರೂ ಒಂದು ಮಾಡು ಅಂತೇಳಿ ಸತ್ಯಣ್ಣ ಕೂಡ ಹೇಳ್ತಾನೆ. ಆದರೆ ನನಗೆ ಎಂತೆಂಥ ಕೆಲಸಗಳೆಲ್ಲ ಮಾಡಿದ್ದೀನಿ, ಬಾಯಿ ಬಡಿಕೆಗೆ ಹೇಗೆ ಹೇಳೋದಂತಲೇ ಗೊತ್ತಾಗ್ತಿಲ್ಲ ಸತ್ಯಣ್ಣ ಅಂತೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆದರೆ ತುಂಬ ಖುಷಿ ಆಗ್ತಿದೆ ಕಣೋ, ನಿನ್ನ ಮನಸ್ಸಲ್ಲಿ ಇಷ್ಟೊಂದು ಪ್ರೀತಿ ತುಂಬ್ಕೊಂಡಿದ್ಯಾ ಅಂತ ನನಗೆ ಮೊದಲೇ ಗೊತ್ತಿತ್ತು ಕಣೋ, ಆದರೆ ನೀನು ಏನು ಏನು ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಅಂತ ಸತ್ಯಣ್ಣ ಹೇಳ್ತಾನೆ. ಅಷ್ಟರಲ್ಲಿ ಭೂಮಿಗೆ ಫೋನ್ ಮಾಡಿಬಿಟ್ಟು ಟೀ ಅಂಗಡಿ ಹತ್ರ ಏಯ್ ಇಲ್ಲಿ ಬಾ ಅಂತೇಳಿ ಕರೀತಾನೆ. ಸ ಶೇಂಬರ್ ಹತ್ರ ಬಾ ಅಂತ ಹೇಳ್ಬಿಟ್ಟು ಅವಳಿಗೆ ಸಿಟ್ಟು ಬಂದ್ಬಿಟ್ಟು, ಏ ಶೇಂಬರ್ ಹತ್ರ ಬಾ ಇಲ್ಲಿ ಅಂತ ಕರೀತಾರೆ. ಎರಡು ಟೀ ತಗೊಬನ್ನಿ ಅಂತ ಹೇಳೋಕ್ಕಾಗೋದಿಲ್ವ ಇವ್ರಿಗೆ, ಶೇಂಬರ್ ಹತ್ರ ಬಂದು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ ಅಂತ ಅಂತ ಅಂದ್ಕೊಂಡು ಎರಡು ಟೀನ ತೊಗೊಂಡ್ಬಿಟ್ಟು ಭೂಮಿ ಇಲ್ಲಿಗೆ ಬರ್ತಾಳೆ. ಇಲ್ಲಿ ಒಂದು ಕಡೆ ರಾಮಣ್ಣ ಒಂದು ಯಾವುದೋ ಒಂದು ಸಂಬಂಧದ ಒಂದು ಪೇಪರ್ ಇಟ್ಕೊಂಡು ಸ ಇಲ್ಲಿ ನಚ್ಚಿ ಫೋನ್ ಮಾ ಮದುವೆ ಮಾಡಬೇಕು ಅಂತ ಮಾತಾಡ್ತಾ ಇರ್ತಾರೆ ಫೋನಲ್ಲಿ. ಅಷ್ಟರಲ್ಲೇ ಇನ್ನು ನಚ್ಚಿ ಡ್ಯೂಟಿಗೆ ರೆಡಿ ಆಗಿಬಿಟ್ಟು ಹೋಗೋಣ ಅಂತೇಳಿ ಮಾಮ ಹೋಗಿ ಬರ್ತೀನಿ ಅಂತೇಳಿ ಸಂಗೀತ ಅವ್ರಿಗೆ ಹೇಳ್ತಾರೆ. ಅಲ್ಲೇ ಇಲ್ಲಿ ದೇವೇನಿ ಅವ್ರು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಾ ಇರ್ತಾರೆ ಮೇಲೆ ನಿಂತ್ಕೊಂಡು. ಅಲ್ಲ ಕಣೋ, ನೀನು ಊಟ ಮಾಡ್ದಂಗೆ ಇರಬೇಡ, ನನ್ನ ಲಂಚ್ ಬಾಕ್ಸ್ ಎಲ್ಲ ಕಾರಲ್ಲೇ ಇಟ್ಬಿಟ್ಟು ರೆಡಿ ಮಾಡಿದ್ದೀನಿ, ಕಾರ್ನ ಹುಷಾರಾಗಿ ಓಡಿಸು, ಹುಷಾರಾಗಿ ಹೋಗು ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿ ಕಳಿಸ್ತಾರೆ. ಆಯ್ತು ಮಾಮ್ ಬಾಯ್ ಅಂತ ಹೇಳ್ಬಿಟ್ಟು ಅಲ್ಲಿ ಸಂಗೀತ ಅವ್ರಿಗೆ, ರಾಮಣ್ಣಂಗೆ, ದೇವೇನಿಗೆ ಎಲ್ಲರಿಗೂ ಬಾಯ್ ಹೇಳಿ ಅಲ್ಲಿ ಹೊರಡ್ತಾನೆ ನಚ್ಚಿ. ಇಲ್ಲಿ ಇದ್ಕೊಂಡು ಸಂಗೀತ ಅವ್ರು ಇದ್ಕೊಂಡು ರಾಮಣ್ಣನ ಹತ್ರ, ನೋಡಿ ನಮ್ಮ ನಚ್ಚಿ ಎಷ್ಟು ಖುಷಿಯಿಂದ ಇದ್ದಾನೆ, ಇದಕ್ಕೆಲ್ಲ ಕಾರಣ ಭೂಮಿನೇ ಅಲ್ವಾ, ಎಷ್ಟು ಚೆನ್ನಾಗಿ ಅವಳು ಹ್ಯಾಂಡಲ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ಮೈದ್ನನ ಎಲ್ಲ ಮಾಡಿದ್ಲು ರೀ, ಅವಳು ಒಂಥರ ಈ ಮನೆಗೆ ತಾಯಿ ಇದ್ದಾಗೆ ಮತ್ತು ಅಕ್ಕ ತಂಗಿ ಥರ ಎಲ್ಲ ಥರನೂ ಪ್ರೀತಿ ಮಾಡ್ತಾಳ್ರಿ ಅವಳು ಅಂದಾಗ ರಾಮಣ್ಣ ಇದ್ಕೊಂಡು, ನಿನಗೊಂಚೂರು ಚಾನ್ಸ್ ಸಿಕ್ಬಿಟ್ರೆ ಸಾಕು, ನೀನು ಸೊಸೆನ ಹೊಗಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀಯಲ್ಲ ನೀನು ಅಂತೇಳಿ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಇನ್ನು ಇಲ್ಲಿ ಒಂದು ಕಡೆ ಭೂಮಿ ಬಂದಿರ್ತಾಳೆ ಟೀ ತೊಗೊಂಡು. ಅಲ್ಲ ಸಾಹೇಬ್ರೆ, ಟೀ ತಗೊಂಡು ಬನ್ನಿ ಅಂತ ಹೇಳಿ ಕರೆಯೋಕ್ಕಾಗೋದಿಲ್ವಾ, ನೀವೇನು ನೀವು ಬನ್ನಿ ಅಂತ ಹೇಳಿ ಕರಿತೀರಲ್ಲ, ಬಂದು ನಿಂತ್ಕೊಳ್ಳಿ ಅಂತ ಅಂದಾಗ ಕೋಪ ಬಂದಿರುತ್ತೆ ಅವಳಿಗೆ. ಮತ್ತು ನೀವು ಬನ್ನಿ ಅಂತ ಕರೆಯೋಕೆ ಹೋಗ್ಬಿಡಿ ನನ್ನ ಅಂತಂದಾಗ, ಏಯ್ ಡಾರ್ಲಿಂಗ್ ಅಂತ ಹೇಳಿ ಕರೆದು ಬಿಡ್ತಾನೆ. ನೀವೇನಂದ್ರಿ ಫಸ್ಟು ನನ್ನ ಏನಂದಿದ್ದು ನೀವು ಡಾರ್ಲಿಂಗ್ ಅಂತನಾ ಅಂದಾಗ, ಇಲ್ಲ ಇಲ್ಲ ನಾನೇನು ಅಂದಿಲ್ಲ ಅಂತ ಅಜಿತ್ ಹೇಳ್ತಾನೆ. ಹಾಗಂದ ತಕ್ಷಣ ನೀವು ಅಂದ್ರಿ ಸಾಹೇಬ್ರೆ ಅಂದಾಗ, ಈಗ ಡಾರ್ಲಿಂಗ್ ಅಂದರೆ ಏನು ತಪ್ಪಿದೆ ಅಂತೇಳಿ ಅಜಿತ್ ಕೂಡ ಹೇಳ್ತಾನೆ. ಸತ್ಯ ಟೀ ಕುಡಿಯೋದು ನೋಡಿ, ಟೀ ಕುಡಿತಾ ಇರ್ತಾರಲ್ವಾ, ಆ ಡಾರ್ಲಿಂಗ್ ಅಂದ ತಕ್ಷಣ ಏನೇ ಆ ಟೀನ ಹಂಗೆ ಹೊರ್ಗಡೆ ಹಾಕ್ಬಿಡ್ತಾರೆ ನಗ್ ನಗಾಡ್ಕೊಂಡು. ಅಲ್ಲ ಸತ್ಯಣ್ಣ, ಇವ್ರಿಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಿಲ್ಲ, ಯಾಕೋ ಒಂಥರ ಆಡ್ತಿದ್ದಾರೆ ಸತ್ಯಣ್ಣ ಅಂತ ಹೇಳ್ಬಿಟ್ಟು ಹೇಳಿದಾಗ ಸತ್ಯಣ್ಣ ನಗ್ತಾ ಕೂತಿರ್ತಾರೆ. ಆಗ ಈಗ ಭೂಮಿಗೆ ಮತ್ತೆ ಅಜಿತ್ ಕೇಳ್ತಾನೆ, ನಿನಗೆ ಏನಂದರೆ ಇಷ್ಟ ಅಂತ ಹೇಳ್ಬಿಟ್ಟು, ನನಗೆ ಪಾನಿಪುರಿ ಅಂದರೆ ಇಷ್ಟ ಅಂತೇಳಿ ಹೇಳ್ತಾಳೆ. ಅಲ್ಲ ಕಣೆ, ಊಟ ವಿಷಯದಲ್ಲಿ ಏನಿಷ್ಟ ಹೇಳು ಅಂತ ಹೇಳ್ಬಿಟ್ಟು ಹೇಳಿದಾಗ, ಊಟದ ವಿಷಯದಲ್ಲಿ ನನಗೆ ಪಾನಿಪುರಿನೇ ಇಷ್ಟ, ಹೊಟ್ಟೆ ತುಂಬ ತಿಂದ್ಬಿಡ್ತೀನಿ ನಾನು ಅಂತ ಹೇಳ್ತಾಳೆ. ತಿರ್ಗಾ ಅಲ್ಲ ಊಟದ ವಿಷಯದಲ್ಲಿ ಹೇಳಂದರೆ ಪಾನಿಪುರಿ ಅಂತ ಕೇಳ್ತೀಯಲ್ಲೇ ಮೆಂಟಲ್ ಅಂತ ಅಂದಾಗ, ನೋಡಿ ಸಾಹೇಬ್ರೆ ನೀವು ಈ ರೀತಿ ಎಲ್ಲ ಮಾತಾಡೋಂಗಿಲ್ಲ, ಮನೆಯವ್ರ ಮುಂದೆ ಮಾತ್ರ ಡಾರ್ಲಿಂಗು ಚಿನ್ನ ರನ್ನ ಅಂತ ಅನ್ನೋದು, ನೀವು ಈ ಥರ ಒಂಟಿಯಾಗಿದ್ದಾಗೆಲ್ಲ ನನ್ನ ಹಂಗೆ ಕರೆಯೋಂಗಿಲ್ಲ ಸಾಹೇಬ್ರೆ, ಯಾಕೆಂದರೆ ನಾವು ಅಗ್ರಿ ಅಗ್ರಿಮೆಂಟ್ ಮದುವೆ ಆಗಿರೋದು, ಅದು ನೆನಪಿದೆ ತಾನೇ ನಿಮಗೆ ಅಂತ ಮತ್ತೆ ಬಾಯ್ಬಡಿಕೆ ಥರ ಮಾತಾಡ್ತಾ ಇರ್ತಾಳೆ. ಅದೆಲ್ಲ ಇರಲಿ, ನಿನಗೆ ಫಸ್ಟ್ ಊಟದ ವಿಷಯದಲ್ಲಿ ಏನು ಇಷ್ಟ ಅಂತ ಹೇಳು ಅಂದಾಗ, ನನಗೆ ಇಷ್ಟ ಇರೋದು ಪಾನಿಪುರಿನೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಹಾಗಾದರೆ ಊಟ ಊಟಕ್ಕೆ ಹೋಗೋಣ ಇವತ್ತು ನೈಟು, ರೆಡಿಯಾಗು ಅಂತ ಕೂಡ ಅಜಿತ್ ಹೇಳ್ತಾನೆ. ಇಲ್ಲಿಗೆ ಇವತ್ತು ಸಂಚಿಕೆ ಮುಕ್ತಾಯವಾಗುತ್ತೆ. ಮತ್ತೆ ನಾಳೆ ನೋಡೋಣ ಊಟಕ್ಕೆ ಕರ್ಕೊಂಡು ಹೋಗ್ತಾನ ಅಜಿತ್ತು, ಪ್ರಪೋಸ್ ಮಾಡ್ತಾನ ಅಂತ ಹೇಳ್ಬಿಟ್ಟು. ಅಲ್ಲೇವರೆಗೂ ನೀವು ಕಾದು ನೋಡಬೇಕಾಗುತ್ತೆ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡಿಲ್ಲ ಅಂತಂದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ thank you.